Hi hello friends, welcome to my channel. ನೀವೇನಾದರೂ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೀಪ ಆರ್ಯನ್ನ ಮನೆ ಕರ್ಕೊಂಡ್ ಬಂದಿದ್ದಾಳೆ. ಆರ್ಯನ್ ಯಾರು ಅಂತ ಗೊತ್ತಾಗುತ್ತಾ? ಸೌಂದರ್ಯ ಮಗನೇ ಆರ್ಯನ್ ಅನ್ನೋ ಸತ್ಯ ರಿವೀಲ್ ಮಾಡೇ ಬಿಡ್ತಾಳ ದೀಪ. ಇಲ್ಲಿ ಸೌಂದರ್ಯಗೆ ಮಗು ಇದೆ ಅನ್ನೋ ಸತ್ಯ ಮನೆಯವರೆದುರಿಗೂ ಬಯಲಾಗುತ್ತಾ? ಸೌಂದರ್ಯ ಅಸಲಿ ಮುಖ ಮನೆಯವ್ರ ಮುಂದೆ ಕಳಿಸ್ತಾಳ ದೀಪ? ನೋಡೋಣ ಬನ್ನಿ. ಇಲ್ಲಿ ದೀಪ ಅಂತೂ ಇಂತೂ ದಿಶಾ ಆಗಿ ಆಫೀಸ್ಗೆ ಬಂದಿರ್ತಾಳೆ. ಫೈನಲಿ ಇಲ್ಲಿ ಸೌಂದರ್ಯ ಕರ್ಕೊಂಬಂದಿರುವಂತಹ ರೂಪ ಚಿರು ಕಣ್ಣಿಗೆ ಬಿದ್ದೇ ಬಿಡ್ತಾಳೆ. ಇದರಿಂದ ಚಿರು ಕೋಪ ಮಾಡಿಕೊಂಡು ಅಲ್ಲಿಂದ ಬೈಕೊಂಡು ಸೌಂದರ್ಯ ಹತ್ರ ಬೈತಾನೆ, ಯಾವುದೇ ಕಾರಣಕ್ಕೂ ಆ ರೂಪ ಈ ಆಫೀಸಲ್ಲೇ ಇರಬಾರ್ದು, ಇದು ಫೈನಲ್ ವಾರ್ನಿಂಗು ಅಂದ್ಬಿಟ್ಟು ಅಂತಾರೆ. ಇದರಿಂದ ಸೌಂದರ್ಯ ಸ್ಟಾಫ್ ಮುಂದೆ ಎಲ್ಲರ ಮುಂದೆನೂ ರೂಪಾಗೆ ಅವಮಾನ ಮಾಡಿಬಿಟ್ಟು ನಿನಗೆ ಇಲ್ಲಿರೋ ಯೋಗ್ಯತೆಯೇ ಇಲ್ಲ, ಗೆಟ್ ಲಾಸ್ಟ್ ಅಂದ್ಬಿಟ್ಟು ಆಚೆ ಹಾಕ್ತಾಳೆ. ಇದರಿಂದ ದಿಶಾಗೆ ಅದೇ ನಮ್ಮ ದೀಪಾಗೆ ತುಂಬಾ ಬೇಜಾರಾಗುತ್ತೆ. ಇನ್ನು ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಚಿರು ದೀಪ ಕರೆ ಸರಿಯಾದ ಟೈಮ್ಗೆ ಕಾಫಿ ತಂದು ಕೊಡ್ತಾಳೆ. ಒಳ್ಳೆ ಟೈಮ್ಗೆ ತಂದ್ರಿ ಅಂದ್ಬಿಟ್ಟು ಅಂತಿದ್ರೆ, ಏನು ರೀ ಆಫೀಸಲ್ಲೆಲ್ಲ ಓಕೆನಾ ಅಂದ್ಬಿಟ್ಟು ಕೇಳ್ತಾರೆ. ಯಾಕೆ ಈ ರೀತಿ ಕೇಳ್ತಿದ್ಯಾ? ಹೌದು ಎಲ್ಲನೂ ಚೆನ್ನಾಗೇ ಇದೆ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಆದರೆ ನಮ್ಮ ಅಕ್ಕನ ಯಾಕೆ ಕೆಲಸದಿಂದ ತೆಗೆದಾಕಿದ್ರಂತೆ, ನಮ್ಮ ಅಕ್ಕನ ಮೇಲೆ ತುಂಬಾ ಕೋಪ ಮಾಡ್ಕೊಂಡ್ರಂತೆ ನೀವು ಅಂದ್ಬಿಟ್ಟು ದೀಪ ಕೇಳ್ತಾಳೆ. ಏನು ಹೌದಾ, ನಿನ್ಗೇನು ಗೊತ್ತಾಗುತ್ತೆ ಆಫೀಸ್ ವಿಚಾರನೆಲ್ಲ, ನೀನು ಆಫೀಸ್ಗೆ ಬರಲ್ಲ ಏನಿಲ್ಲ ಅಂತಂದ್ಬಿಟ್ಟು ಚಿರು ಪ್ರಶ್ನೆ ಮಾಡ್ತಾಳೆ. ಆಗ ದೀಪಗೆ ಫುಲ್ ಶಾಕ್ ಆಗುತ್ತೆ. ಏನು ಮಾಡೋದು ಏನು ಹೇಳಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದರೆ ಅದೇ ಟೈಮ್ಗೆ ಅವ್ರ ಮಾವ ಬಂದುಬಿಟ್ಟು, ಅಯ್ಯೋ ನಾನೇ ಅವಳಿಗೆಲ್ಲ ವಿಚಾರನೂ ಹೇಳಿದ್ದು, ನೀನಂತೂ ದೀಪ ಮುಂದೆ ఏ ವಿಚಾರನೂ ಕೂಡ ಹಂಚ್ಕೊಳ್ಳೋದೇ ಇಲ್ಲ. ಅದೇ ರೀತಿ ನಾನು ಸ್ವಲ್ಪ ಸ್ವಲ್ಪ ಆಗಾಗ ದೀಪಗೆ ಆಫೀಸ್ ವಿಚಾರ ಅದು ನಡೀತು ಇದು ನಡೀತು ಆಗಾಯಿತು ಈಗಾಯಿತು ಅಂತ ಹೇಳ್ತಾ ಇರ್ತೀನಿ ಅಂದ್ಬಿಟ್ಟು ಸೇವ್ ಮಾಡ್ತಾರೆ. ಓ ಹೌದಾ ಅಂತಿದ್ರೆ, ಹೌದು ದೀಪ ಹೇಳ್ತಿರೋದು ಸರಿಯಾಗಿದೆ, ಪಾಪ ಗೊತ್ತೋ ಗೊತ್ತಿಲ್ಲದೇನೋ ಅವ್ರ ಅಕ್ಕ ತಪ್ಪು ಮಾಡಿದ್ದಾಳೆ, ನೀನು ಯಾಕೆ ಒಂದು ಚಾನ್ಸ್ ಕೊಡಬಾರ್ದು, ಮನುಷ್ಯ ಆದಮೇಲೆ ಮೊದಲು ನಾವು ಕ್ಷಮಿಸೋ ಗುಣನ ಹೊಂದಿರಬೇಕು, ಇದರಿಂದ ಅವ್ರಿಗೂ ಒಳ್ಳೆಯದು ನಮಗೂ ಒಳ್ಳೆಯದು, ಸ್ವಲ್ಪ ಯೋಚನೆ ಮಾಡೋ ಇದ್ರ ಬಗ್ಗೆ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಚಿರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಮಾವ ನನ್ನ ಅಂತೂ ಇಂತೂ ಸೇವ್ ಮಾಡಿಬಿಟ್ರಿ, ನಿಮ್ಗೆ ಹೇಗೆ ಗೊತ್ತಾಯಿತು ಅಂತಂತೆ ಕೇಳ್ತಾರೆ. ನನಗೆ ಗೊತ್ತು ನೀನು ಏನು ಮಾಡ್ತಾಯಿದ್ದೀಯ ಅಂದ್ಬಿಟ್ಟು, ನೀನು ದಿಶಾ ಆಗಿ ಆಫೀಸ್ಗೆ ಹೋಗ್ತಾ ಇರೋದು ಕೂಡ ಚೆನ್ನಾಗೇ ಗೊತ್ತು ಅಂದ್ಬಿಟ್ಟು ಇಲ್ಲಿ ದೀಪ ಅವ್ರ ಮಾವ ಹೇಳ್ತಾರೆ. ಹೌದಾ ಮಾವ, ಅದೇ ಹೇಗೆ ಅಂತಿದ್ರೆ, ನೀನು ದಿಶಾ ಆಗಿ ನಮ್ಮ ಮನೆಗೆ ಎಂಟ್ರಿ ಕೊಟ್ಟಿದ್ದ ದಿವಸ ನಾನು ರೂಮ್ಗೆ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದು, ಇನ್ನು ದೀಪ ಇದ್ದೇನೆ ದಿಶಾ ಆಗಿ ಫೋನಲ್ಲಿ ಮಾತಾಡಿದ್ದು ಎಲ್ಲನೂ ಕೇಳಿಸ್ಕೊಂಡಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಅವ್ರ ಮಾವ ಅಂತಾರೆ. ಆಗ ಹೌದಾ ಮಾವ, ಆದರೆ ನಾನು ಯಾಕೆ ಈ ರೀತಿ ಅವತಾರ ತಾಳಿದ್ದೀನಿ, ದಿಶಾ ಆಗಿ ಯಾಕೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಅಂತ ಕೇಳಲ್ವಾ ನೀವು ಅಂದ್ಬಿಟ್ಟು ಕೇಳ್ತಾರೆ ದೀಪ. ಇಲ್ಲ, ನೀನು ಏನೇ ಮಾಡಿದ್ರು ಸರಿಯಾಗೇ ಮಾಡ್ತೀಯ, ನೀನು ನಮ್ಮ ಚಿರುಗೆ ಪರ್ಫೆಕ್ಟ್ ಜೋಡಿ, ನಾನು ಯಾವುದಕ್ಕೂ ಪ್ರಶ್ನೆ ಮಾಡಲ್ಲ ಅಂತಿದ್ರೆ, ಅದು ಮಾವ ಚಿರು ಅವ್ರಿಗೆ ರೂಪಕ್ಕಿಂತ ಗುಣನೇ ಮುಖ್ಯ ಅಂತ ಪ್ರೂವ್ ಮಾಡಬೇಕು, ಅದಕ್ಕೆ ದಿಶಾ ಆಗಿ ಹೊರಟಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಹೌದಾ ಸರಿ ಕಣಮ್ಮ, ನೀನು ಏನೇ ಮಾಡಿದ್ರು ಒಳ್ಳೆ ಥರನೇ ಆಗಿರುತ್ತೆ, ಆದಷ್ಟು ಬೇಗ ಅದೆಲ್ಲ ಗೆದ್ದು ನಮ್ಮನೆಗೆ ದೀಪ ಆಗಿಯೇ ಇರಬೇಕು ನೀನು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಆಯಿತು ಮಾವ ಅಂತಂದ್ಬಿಟ್ಟು ಇಲ್ಲಿ ತಪ್ಕೊಂಡು ಖುಷಿ ಪಡ್ತಾಳೆ ದೀಪ. ಇನ್ನು ಇಲ್ಲಿ ನೆಕ್ಸ್ಟ್ ಡೇ ಚಾಕ್ಲೇಟೆಲ್ಲ ತೊಗೊಂಡ್ಬಿಟ್ಟು ಆಶ್ರಮಕ್ಕೆ ಬಂದಿರ್ತಾಳೆ ದೀಪ. ಎಲ್ಲರೂ ಕೂಡ ಕೇಳ್ತಾ ಇದ್ದೆ, ಆರ್ಯ ಕಾಣಿಸ್ತಾ ಇಲ್ವ ಅಂದ್ಬಿಟ್ಟು ಅಂತಾಳೆ. ಅವನಿಗೆ ಹುಷಾರಿಲ್ಲ ಅಂತಿದ್ರೆ, ಏನೋ ಹುಷಾರಿಲ್ವ ಅಂದ್ಬಿಟ್ಟು ಆರ್ಯನ ನೋಡ್ತಾರೆ. ಯಾಕೇನಾಯಿತು, ಜ್ವರ ಕಡಿಮೆನೇ ಇದ್ದಾವೆ, ಅದಕ್ಕೆ ಯಾಕೆ ಮಲ್ಕೊಂಡಿದ್ಯಪ್ಪ, ಹೋಗಿ ಡಾಕ್ಟರ್ ಹತ್ರ ಹೋಗೋಣ ಅಂದ್ಬಿಟ್ಟು ದೀಪ ಅಂತಾರೆ. ಇಲ್ಲ, ನಮ್ಮಪ್ಪನಿಗೆ ಹೇಳಿದೆ ಮನೆಗೆ ಕರ್ಕೊಂಡು ಹೋಗು ಅಂತ, ಆದರೆ ಅಪ್ಪ ಆಗಲ್ಲ ಅಂತಿದ್ದಾನೆ, ಅದಕ್ಕೆ ನನಗೆ ಬೇಜಾರಾಗ್ತಿದೆ ಅಂದ್ಬಿಟ್ಟು ಆರ್ಯನ್ ಅಂತಾನೆ. ಹೌದು ಮೇಡಮ್, ಇವರಪ್ಪ ತುಂಬಾ ಒಳ್ಳೆಯವರು, ಆದರೆ ಮನೆಗೆ ಮಾತ್ರ ಕರ್ಕೊಂಡು ಹೋಗಲ್ಲ, ಅಲ್ಲಿ ಏನು ಪ್ರಾಬ್ಲಮ್ಮೋ ಏನೋ ಅಂದ್ಬಿಟ್ಟು ಅಂತಾರೆ. ಹೌದಾ, ಸರಿ ನಾನು ಇವನ್ನ ಕರ್ಕೊಂಡು ಹೋಗ್ತೀನಿ ಮನೆಗೆ ಅಂದ್ಬಿಟ್ಟು ದೀಪ ಒಪ್ಪಿಸ್ಬಿಟ್ಟು ಆರ್ಯನ ಮನೆಗೆ ಕರ್ಕೊಂಬರ್ತಾಳೆ. ಇನ್ನು ಇಲ್ಲಿ ಆರ್ಯನ್ ಮನೆಗೆ ಬಂದಿದ ತಕ್ಷಣವೇ ಫುಲ್ ಬಾಯಾರಿಕೆ ಆಗ್ತಾ ಇರ್ತವೆ. ಸೌಂದರ್ಯ ಕಾರಲ್ಲಿ ವಾಟರ್ ಇರ್ತವೆ. ಆಗ ವಾಟರ್ ತೊಗೊಳಕ್ಕೆ ಹೋಗ್ತಾ ಇರ್ತಾನೆ ಇಲ್ಲಿ ಆರ್ಯನ್. ಆಗ ಸೌಂದರ್ಯ ನೋಡಿಬಿಟ್ಟು, ಏ ಕಳ್ಳ ಕಳ್ಳ ಕಳ್ಳ, ಏನೋ ಮಾಡ್ತಿದ್ಯಾ ನೀನು ಅಂದ್ಬಿಟ್ಟು ಕೂಗಾಡ್ತಾಳೆ. ಅಯ್ಯೋ ಅದು ನಾನು ಏನು ಮಾಡಿಲ್ಲ ಮೇಡಮ್, ನಾನೇನು ಮಾಡಿಲ್ಲ ಮೇಡಮ್ ಅಂದ್ಬಿಟ್ಟು ಇಲ್ಲಿ ಆರ್ಯನ್ ಹೇಳಕ್ಕೆ ಹೊರಟಿದ್ರೆ ಸೌಂದರ್ಯ ಕೇಳೋ ಪೇಷನ್ಸೇ ಇರೋದಿಲ್ಲ. ಇನ್ನು ಮಗು ಮನೆ ಕರ್ಕೊಂಬರ್ತಾಳೆ ದೀಪ. ತುಂಬಾ ಖುಷಿ ಆಗ್ತಾ ಇರುತ್ತೆ ದೀಪಗೆ ಮಗು ನೋಡಿ ಕೂಡ. ಇಲ್ಲಿ ಆರ್ಯನ್ ಮಿಸ್ ಆಗಿ ಸೌಂದರ್ಯ ರೂಮ್ಗೆ ಹೋಗ್ಬಿಡ್ತಾನೆ. ಅಲ್ಲೆಲ್ಲ ತೊಟ್ಲ ಇರುತ್ತೆ, ಆ ತೊಟ್ಟಲೆಲ್ಲ ನೋಡ್ಕೊಳ್ತಾ ನಿಂತ್ಕೊಳ್ತಾನೆ. ಆಗ ಸೌಂದರ್ಯ ರೂಮ್ ಒಳಗಡೆ ಎಂಟ್ರಿ ಕೊಡ್ತಾಳೆ. ಏ ಏನು ನನ್ನ ಕಾರಲ್ಲಿ ವಾಟರ್ ಬಾಟಲ್ ಕದಿಯೋಕೆ ಬಂದಿದ್ದು, ಮತ್ತೀಗ ನನ್ನ ರೂಮ್ಗೆ ಬಂದಿದ್ಯಾ, ಏನು ಕಳ್ತನ ಮಾಡೋಕೆ ಬಂದಿದ್ಯಾ, ಗೆಟ್ ಲಾಸ್ಟ್, ಮೊದಲಿಂದ ಆಚೆ ಹೋಗು ಅಂದ್ಬಿಟ್ಟು ಕೈ ಹಿಡ್ಕೊಂಬಂದು ಮಗುನ ಹೊರಗಡೆ ಹಾಕ್ತಾಳೆ. ಆಗ ಅಲ್ಲಿಗೆ ಎಲ್ಲರೂ ಕೂಡ ಬರ್ತಾರೆ. ಸೌಂದರ್ಯ ಅದನ್ನ ನೋಡ್ಕೊಂಡು ಕೂಗಾಡ್ತಿರೋದು ನೋಡಿಬಿಟ್ಟು ದೀಪ ಅವ್ರ ಮಾವ ಮತ್ತು ಅವ್ರ ನಾದಿನಿ ಎಲ್ಲರೂ ಕೂಡ ಬಂದು ನಿಂತ್ಕೊಳ್ತಾರೆ. ಏನಾಯಿತು ಏನಾಯಿತು ಮೇಡಮ್ ಅಂತಿದ್ರೆ, ಯಾರು ಇವನ್ನ ಒಳಗಡೆ ಕರೆಸಿದ್ದು, ಯಾರು ಇವನ್ನ ಕರ್ಕೊಂಬಂದರು, ಅಲ್ಲ ಅರಿ ಮ್ಯಾಡ್, ಮೊದಲು ಇವನೊಂದು ಆಚೆ ಹಾಕ್ರಿ ಅಂದ್ಬಿಟ್ಟು ಹಾಕ್ತಾರೆ ಅಂತಾರೆ. ಇಲ್ಲ ಅವ್ನು ಆಚೆ ಹೋಗಲ್ಲ, ಅವನ್ನ ಇಲ್ಲಿ ಕರ್ಕೊಂಬಂದಿದ್ದು ನಾನೇ ಅಂದ್ಬಿಟ್ಟು ಅಂತಿದ್ರೆ, ಏನು ನೀನಾ ನೀನಾ ಕರ್ಕೊಂಬಂದೆ ಅಂತಂದ್ಬಿಟ್ಟು ಕೂಗಾಡ್ತಾಳೆ ಸೌಂದರ್ಯ. ಹೌದು, ಅವ್ನಿಗೆ ಯಾರೂ ಇಲ್ಲ ಅಂದ್ಕೊಂಬಿಡ್ರಿ, ಅವ್ನಿಗೆ ನಾನಿದ್ದೀನಿ, ಅವನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ನೀನು ಅಂತಿದ್ರೆ ಕೆನ್ನಾಗಿ ಬರ್ಸೋಕೆ ಹೋಗ್ತಾ ಇರ್ತಾಳೆ ಮಗುಗೆ. ಇಲ್ಲಿ ಸೌಂದರ್ಯ ದೀಪಗೆ ಕೋಪ ಬಂದು ಕೈನ ಕೆಳಗಿಳಿಸ್ಬಿಡ್ತಾಳೆ ಸೌಂದರ್ಯ. ಇದು ನೀವೇನೇ ಮಾಡಿದ್ರು ನನ್ನ ಎದುರಾಗಬೇಕಾಗುತ್ತೆ, ಆ ಮಗು ಈ ಮನೆಯಲ್ಲೇ ಇರುತ್ತೆ, ನೀವೇನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ವಾರ್ನ್ ಮಾಡ್ತಾಳೆ. ಸೌಂದರ್ಯಗೆ ಶಾಕ್ ಆಗುತ್ತೆ, ಯಾಕೆ ಆ ಮಗು ನೋಡಿ ಸೌಂದರ್ಯ ಈ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾಳೆ, ಇದು ರಾಹುಲ್ ಸಾಕ್ತಿರೋ ಮಗು ಅಂತ ಗೊತ್ತಾದರೆ ಸೌಂದರ್ಯ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ. ಇನ್ನು ಇಲ್ಲಿ ಆದಷ್ಟು ಬೇಗ ರಾಹುಲ್ ಮನೆಯವ್ರ ಮುಂದೆ ಬಯಲು ಮಾಡ್ತಾನೆ ಸೌಂದರ್ಯ ಮಗುನೇ ಅದಂದ್ಬಿಟ್ಟು. ಸೌಂದರ್ಯಕ್ಕೆ ಗೊತ್ತಾಗುತ್ತಾ ಆರ್ಯನ್ ತನ್ನ ಮಗ ಅನ್ನೋ ಸತ್ಯ? ನೋಡೋಣ, ದೀಪಾಗ ಏನಾದರೂ ಈ ಸತ್ಯ ಗೊತ್ತಾದರೆ, ಸೌಂದರ್ಯ ಮಗು ಇದೆ ಅಂತ ಗೊತ್ತಾದರೆ ಚಿರು ಅವ್ರ ಮನೆಯವರು ಯಾವ ರೀತಿ ರಿಯಾಕ್ಟ್ ಆಗ್ಬೇಡ. ಇಲ್ಲಿ ಸೌಂದರ್ಯ ಅಸಲಿ ಮುಖ ಬಯಲು ಮಾಡ್ತಾಳೆ ದೀಪ, ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.